ರಾಜ್ಯ ಕಾನೂನು ವ್ಯವಸ್ಥೆ ಹದಗೆಟ್ಟಿರುವ ಹಿನ್ನೆಲೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಬಿಜೆಪಿ ಕಾರ್ಯಕರ್ತರು ಗದಗ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪ್ರತಿಭಟಿಸಿದರು. ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲಾ ವತಿಯಿಂದ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಹಿನ್ನೆಲೆ ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಗದಗ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪ್ರತಿಭಟಿಸಿದರು. ರಾಜ್ಯದಲ್ಲಿ ಭ್ರೂಣ ಹತ್ಯೆ ಜಾಲಗಳು ತಾಂಡವಾಡ್ತಾ ಇರುವ ಘಟನೆಗಳು ಗೊತ್ತಿದ್ರೂ ಸರ್ಕಾರ ಮಾತ್ರ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಕಣ್ಣಿಗೆ ಕಾಣದಂತೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಹಾಗೂ ಬೆಳಗಾವಿಯ ಹುಂಟುಮೂರಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮಹಿಳೆಯನ್ನ ಬೆತ್ತಲೆ ಮಾಡಿ ಕಂಬಕ್ಕೆ ಕಟ್ಟಿಹಾಕಿ ಥಳಿಸಿರುವ ಘಟನೆ ದೇಶದಾದ್ಯಂತ ಚರ್ಚೆ ಒಳಪಟ್ಟಿದೆ. ಸಂತ್ರಸ್ತೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗಟ್ಟಿ ಮಾಡಿ ಸಾಂತ್ವನ ಹೇಳಿ ಇಲ್ಲ. ಸರ್ಕಾರ ದಲಿತರ ಕುರಿತು ಮೊಸಳೆ ಕಣ್ಣೀರು ಹಾಕ್ತಾ ಇದೆ. ರಾಜ್ಯದ ಆಡಳಿತ ಯಂತ್ರವೇ ಬೆಳಗಾವಿ ಆಗಮಿಸಿದಾಗ ಇಲ್ಲಿ ಇಂತಹ ಘಟನೆ ನಡೆದಿರುವುದು ಕಾನೂನು ಸುವ್ಯವಸ್ಥೆಯನ್ನೇ ಪ್ರಶ್ನಿಸುವಂತಾಗಿದೆ ಅಂತ ಗದಗ ಜಿಲ್ಲಾ ಬಿಜೆಪಿ ಆರೋಪಿಸಿದೆ. ಪ್ರತಿಭಟನೆಯ ಸಂದರ್ಭದಲ್ಲಿ ಬಿಜೆಪಿ ಗದಗ ಜಿಲ್ಲಾ ಅಧ್ಯಕ್ಷರು ಆದ ಮುತ್ತಣ್ಣ ಲಿಂಗನಗೌಡರು, ಪಕ್ಷದ ಪ್ರಮುಖರುಗಳಾದ ಎಂಎಸ್ ಕರಿಗೌಡರು, ಕಾಂತಿಲಾಲ್ ಬನಸಾಲಿ, ಜಗನ್ನಾಥ್ ಬಾಗಡೆ, ರಾಜು ಕುರುಡಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಧವ್ ಗುಣಾಚಾರಿ, ಸಿದ್ದರಾಮಪ್ಪ ಮರಮತ್, ಮಂಜುನಾಥ್ ಮನಸಗಿ, ಬಿಎಚ್ ಲದ್ವಾ, ನಗರ ಅಧ್ಯಕ್ಷರು ಆದ ಅನಿಲ್ ಅಬ್ಬಿಗೇರಿ, ನಾಗರಾಜ್ ಕುಲಕರ್ಣಿ, ಡಾಕ್ಟರ್ ಶೇಖರ್ ಸಜ್ಜನರ್, ಶಿವು ಹಿರೇಮನಿ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾನೂನು ಸಚಿವ ಎಚ್.ಕೆ. ಪಾಟೀಲ್ಗೆ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ಗೆ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ಗೆ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ಗೆ, ಸಚಿವ ಎಚ್.ಕೆ. ಪಾಟೀಲ್ಗೆ, ರಾಷ್ಟ್ರ ಮುಖ್ಯಮಂತ್ರಿಗೆ.
ಸುವ್ಯವಸ್ಥೆ ಹದಗೆಡಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಮಹಿಳೆಯರಿಗೆ ರಕ್ಷಣೆ ಕೊಡಲಾಗದ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರೂಣ ಹತ್ಯೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರೂಣ ಹತ್ಯೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಸುವ್ಯವಸ್ಥೆ ಹಾಳು ಮಾಡಿದ ಕಾನೂನು ಮಂತ್ರಿ ಎಚ್.ಕೆ. ಪಾಟೀಲ್ ಅವರಿಗೆ, ಕಾನೂನು ಹಾಳು ಮಾಡಿದ ಕಾನೂನು ಸಚಿವ ಎಚ್.ಕೆ. ಪಾಟೀಲ್ಗೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾನೂನು ಸಚಿವರಿಗೆ, ಕಾನೂನು ಕಾಪಾಡುವ ಎಚ್ ಕೆ ಪಾಟೀಲರಿಗೆ, ರಾಜ್ಯದ ಕಾನೂನು ಅನುಸರಿಸಿರುವ ಕಾನೂನು ಸಚಿವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಗದಗ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಹಮ್ಮಿಕೊಂಡೆಯ ಅಧ್ಯಕ್ಷತೆಯನ್ನು ಮುದ್ದಣ್ಣ ಜಿಲ್ಲಾಧ್ಯಕ್ಷರಾದ ಮುದ್ದಣ್ಣ ಲಿಂಗನಗೌಡರು ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಜರುಗ್ತಾ ಇದೆ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಭ್ರೂಣ ಹತ್ಯೆಯ ವಿಷಯವಾಗಿ ಡಾಕ್ಟರ್ ಶೇಖರ್ ಸಜ್ಜನ್ ಅವರು ಮಾತನಾಡಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ತೇವೆ.
बोलो भारत माता की, बोलो भारत माता की, बोलो भारत माता की. ನಮ್ಮ ದೇಶದ ಇತಿಹಾಸದಲ್ಲಿ 2014ಕ್ಕಿಂತ ಮೊದಲು ದೇಶದ ಜನಸಂಖ್ಯೆಯಲ್ಲಿ 1000 ಪುರುಷರಿಗೆ 927 ಹೆಣ್ಣು ಮಕ್ಕಳು ಇದ್ದರು. ಈ 10 ವರ್ಷಗಳಲ್ಲಿ ನರೇಂದ್ರ ಮೋದಿಜಿಯವರು ಬಂದ ನಂತರ ಬೇಟಿ ಬಚಾವೋ ಬೇಟಿ ಪಡಾವೋ ಹಾಗೂ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರ ಅಧಿಕಾರದಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯ ಮೂಲಕ ಮಹಿಳೆಯರಿಗೆ ಶಿಕ್ಷಣ ಹಾಗೂ ಅವರ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡರು.
ಇತ್ತೀಚೆಗೆ ಮಹಿಳೆಯರಿಗೂ ಸಹಿತ ರಾಜಕೀಯ ಮೀಸಲಾತಿ ಸ್ತ್ರೀ ಶಕ್ತಿ 33% ಅನ್ನುವಂಥದ್ದನ್ನ ನರೇಂದ್ರ ಮೋದಿಜಿಯವರು ಯಾವುದೇ ಜಾತಿ, ಪಂಥ, ಧರ್ಮದ ಹೊರತಾಗಿಯೂ ಎಲ್ಲ ಮಹಿಳೆಯರಿಗೂ ರಾಜಕೀಯ ಸ್ಥಾನಮಾನ ಸಿಗಬೇಕನ್ನುವಂಥದ್ದನ್ನ ನರೇಂದ್ರ ಮೋದಿಜಿಯವರು ಇಡೀ ದೇಶದ ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ಟದ್ದು. ಮುಂದಿನ ಬರುವ ಲೋಕಸಭಾ ಚುನಾವಣೆಯಲ್ಲಿ ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು, ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಸನಾತನ ಧರ್ಮದಲ್ಲಿ ಮಹಿಳೆಯರಿಗೆ ಕೊಟ್ಟಂತ ಸ್ಥಾನ ಯಾವುದೇ ಯಾರು ಕೊಟ್ಟಿಲ್ಲ. ದೇಶದ ಉದ್ದಗಲಕ್ಕೂ ಅನೇಕ ಧರ್ಮಗಳು, ಅನೇಕ ನದಿಗಳನ್ನೇ ಹೆಸರು ಗಂಗಾ, ಯಮುನಾ, ಜಮುನಾ, ಕಾವೇರಿ, ಗೋದಾವರಿ. ಅಂದ್ರೆ ನಮ್ಮ ದೇಶದ ಇತಿಹಾಸದಲ್ಲಿ ಮಹಿಳೆಯರಿಗೆ ಎಂಥ ಮಹತ್ವದ ಸ್ಥಾನವನ್ನು ಕೊಟ್ಟಿದ್ದಾರೆ ಅನ್ನೋದು ವಿಚಾರ ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, ನಮ್ಮ ದೇಶದ ಪರಂಪರೆ ಇತಿಹಾಸದಲ್ಲಿ ಸನ್ಯಾಸಿಗಳಾದಂತಹ ಸ್ವಾಮೀಜಿಯವರು ಯಾರಿಗೂ ತಲೆಬಾಗುವಂಗಿಲ್ಲ. ಆದರೆ ಒಬ್ಬರಿಗೆ ಮಾತ್ರ, ಹೆತ್ತ ತಾಯಿಗೆ ಮಾತ್ರ ಅವರು ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ಬೋದು. ಅಂತ ಒಂದು ಭವ್ಯ ಇತಿಹಾಸವನ್ನು ಹೊಂದಿದಂತಹ ಸನಾತನ ಧರ್ಮದ ಪ್ರತಿನಿಧಿಯಾಗಿ ನಮ್ಮ ದೇಶದ ನರೇಂದ್ರ ಮೋದಿಜಿಯವರು ದೇಶದ ಮಹಿಳೆಯರಾಗಿ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ. ಆ ವಿಶೇಷ ಸ್ಥಾನಮಾನವನ್ನ ಮತ್ತೊಮ್ಮೆ ದೃಢಪಡಿಸಲು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ 24ರಲ್ಲಿ ಪ್ರಧಾನಿ ಆಗಲಿ ಅಂತ ನಾವೆಲ್ಲ ಹಾರೈಸೋಣ. ಬಲೋ ಭಾರತ್ ಮಾತಾ ಕಿ.
ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಶಂಕರ್ ಕನ್ನಡದವರಿಗೆ ಧನ್ಯವಾದಗಳು. ಮುಂದೆ ನಮ್ಮ ಹಿರಿಯರಾದ MS ಗರ್ಗೌಡರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಬೇಕು.
ಭಾರತೀಯ ಜನತಾ ಪಾರ್ಟಿ.